ಕರೆಂಟ್ ಅಫೇರ್ಸ್ಗಳ ಮೇಲೆ ಯಾವ ಥರ ಕ್ವಶನ್ಸ್ನ ಕೇಳ್ತಿರ್ತಾನಪ್ಪ ಅಂದ್ರೆ ಈ ಥರ ಇಂಥ ಹೊಸ ವರ್ಡ್ಸ್ಗಳು ಏನಾದರೂ ಇದ್ದಾಗ ಕರೆಂಟ್ ಅಫೇರ್ಸ್ಗಳ ಮೇಲೆ ಕ್ವಶನ್ಸ್ ಆಗ್ತಿರ್ತವೆ. ಕ್ವಶನ್ಸ್ ಏನಪ್ಪ ಅಂದ್ರೆ ಜಡ್ ಮೋಡ್ ಅಂದರೆ ಏನು ಅಂತ ಕ್ವಶನ್ಸ್ನು ಕೂಡ ಕೇಳ್ಬೋದು, ಅಥವಾ ಜಡ್ ಮೋಡ್ ಸುರಂಗ ಇದು ಎಲ್ಲಿದೆ ಕಂಡು ಬರುವ ಎಲ್ಲಿ ಕಂಡು ಬರ್ತದೆ ಅಂತ ಕ್ವಶನ್ಸ್ ಕೇಳ್ಬೋದು, ಅಥವಾ ಇದರ ಉದ್ದ ಎಷ್ಟು ಅಂತ ಕ್ವಶನ್ಸ್ ಕೇಳ್ಬೋದು, ಅಥವಾ ಇದು ಯಾವಾಗ ಉದ್ಘಾಟನೆ ಆಯಿತು, ಯಾವ ಥರನಾದ್ರೂ ಕ್ವಶನ್ಸ್ನ ಕೇಳ್ತಿರ್ತಾನೆ. ಹೀಗಾಗಿ ಜಡ್ ಮೋಡ್ ಅನ್ನೋದು ಇದೊಂದು ಸುರಂಗ ಮಾರ್ಗ. ಹಾಗಾದ್ರೆ ಆರು ಪಾಯಿಂಟ್ ಐದು ಕಿಲೋಮೀಟರ್ ಉದ್ದ ಇದೆ. ಇದು ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಹದಿಮೂರರಂದು ಉದ್ಘಾಟನೆ ಮಾಡ್ತಾರೆ ಶ್ರೀ ನರೇಂದ್ರ ಮೋದಿ ಅವರು. ಇನ್ನು ಹಾಗಾದ್ರೆ ಇದು ಎಲ್ಲಿ ಕಂಡು ಬರ್ತದಪ್ಪ ಅಂದ್ರೆ ಕಾಶ್ಮೀರ ಮತ್ತು ಲಡಾಖ್ನ ನಡುವೆ ಏನಾಗ್ತದಪ್ಪ ಅಂದ್ರೆ ಸಂಪರ್ಕ ಕಲ್ಪಿಸುವಂತ ಒಂದು ಸುರಂಗ ಮಾರ್ಗವಾಗಿದೆ. ಇದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇದನ್ನು ಆರಂಭ ಮಾಡಿದ್ರು, ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಇದು ಮುಗಿತದೆ, ಸುಮಾರು ಹತ್ತು ವರ್ಷ ತೆಗೆದುಕೊಳ್ತದೆ. ಹಾಗಾದ್ರೆ ಸಮುದ್ರ ಮಟ್ಟದಿಂದ ಈ ಸುರಂಗ ಎಷ್ಟು ಅಡಿ ಎತ್ತರ ಇದೆಯಪ್ಪ ಅಂದ್ರೆ ಎಂಟು ಸಾವಿರದ ಆರುನೂರ ಐವತ್ತು ಅಡಿ ಎತ್ತರ ಇದೆ ಕಂಡು ಕಂಡು ಬರ್ತದೆ ಅಂತ ಹೇಳ್ತಾರೆ. ಹಾಗಾದ್ರೆ ಇದಕ್ಕೆ ಯಾಕೆ ಜಡ್ ಮೋಡ್ ಅಂತ ಹೆಸರು ಕೊಟ್ಟರಪ್ಪ ಅಂದ್ರೆ ಇದು ಜಡ್ ಆಕಾರದಲ್ಲಿರುವುದರಿಂದ ಇದಕ್ಕೆ ಜಡ್ ಮೋಡ್ ಅಂತ ಕರೀತಾರೆ. ಹಿಂದಿಯಲ್ಲಿ ಜಡ್ ಅಂದ್ರೆ ತಿರುವು ಅಂತ ಅರ್ಥ.